ನಮಸ್ಕಾರ ಸ್ನೇಹಿತರೆ, ತೆರೆಯ ಮೇಲೆ ಒಂದು ಹೆಸರು ಮಾಡಿದ್ರೆ ಸಾಕು, ಕೆಲವರಿಗೆ ರೋಮಾಂಚನ, ಇನ್ನು ಕೆಲವರಿಗೆ ನಡುಕ. ಕರ್ನಾಟಕದಲ್ಲಿ ಸಿಂಗಂ ಅಂತ ಕರೆಸಿಕೊಂಡು ಇವತ್ತು ತಮಿಳುನಾಡಿನ ರಾಜಕೀಯದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಗುಡುಗುತ್ತಿರುವ ಆ ವ್ಯಕ್ತಿಯೇ ಕೆ ಅಣ್ಣಾಮಲೈಯವರು. ಕಾಕಿ ತೊಟ್ಟಾಗ ಅವರ ಮೀಸೆ ತಿರುವಿದ್ರೆ ಸಿಸ್ಟಮ್ನಲ್ಲಿ ಒಂದು ವೈಬ್ರೇಷನ್ ಶುರುವಾಗ್ತಾ ಇತ್ತು. ಈಗ ಖಾದಿ ತೊಟ್ಟು ಅವರು ಮಾತಿಗೆ ನಿಂತ್ರೆ ವಿರೋಧಿಗಳ ಪಾಳೆಯದಲ್ಲಿ ಬಿರುಗಾಳಿ ಎದ್ದಂತೆ ಆಗುತ್ತೆ. ಅವರ ಮಾತು ಬೆಂಕಿ, ಅವರ ನಡೆ ಚಂಡಮಾರುತ. ಆದ್ರೆ ಒಂದು ಕ್ಷಣ ನಿಲ್ಲಿ, ಈ ಖಡಕ್ ಆಫೀಸರ್, ಈ ಫೈರ್ ಬ್ರ್ಯಾಂಡ್ ನಾಯಕನ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಆದ್ರೆ ಈ ಸಿಂಗಂ ಹೃದಯದೊಳಗೊಬ್ಬ ಪ್ರೇಮಿ ಇದ್ದಾನೆ ಅನ್ನೋದು ನಿಮಗ್ಗೊತ್ತಾ? ಈ ಬಿರುಗಾಳಿಯಂತಹ ವ್ಯಕ್ತಿಯ ಬದುಕಿನಲ್ಲಿ ಅವರಿಗೆ ಶಾಂತಿಯ ತಂಗಾಳಿಯಾಗಿ ಬಂದ ಆ ಶಕ್ತಿ ಯಾರು ಅಂತ ತಿಳಿದಿದ್ಯಾ? ದೇಶದ ಅತ್ಯಂತ ಪ್ರತಿಷ್ಠಿತ ಕ್ಯಾಂಪಸ್ನಲ್ಲಿ ಶುರುವಾದ ಅವರ ಲವ್ ಸ್ಟೋರಿ ಹೇಗಿತ್ತು? ಹೌದು, ಇವತ್ತು ನಾವು ಅಣ್ಣಾಮಲೈ ಎಂಬ ರಾಜಕಾರಣಿಯನ್ನಲ್ಲ, ಅಣ್ಣಾಮಲೈ ಎಂಬ ಪತಿಯನ್ನ, ಒಬ್ಬ ಪ್ರೇಮಿಯನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಕಾರ್ಪೊರೇಟ್ ಜಗತ್ತನ್ನೇ ಆಳುವ ಕನಸು ಕಾಣ್ತಾ ಇದ್ದ ಹುಡುಗಿಯೊಬ್ಬಳು ಸಮಾಜ ಸೇವೆ ಮಾಡ್ತೀನಿ, ಪೊಲೀಸ್ ಆಗ್ತೀನಿ ಅಂತ ಹೊರಟ ಹುಡುಗನ ಕೈ ಹಿಡಿಯೋಕೆ ಸಾಧ್ಯವಾಯ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಹೆಂಡತಿಗೆ ನನ್ನ ಹಾಗೆ ಒಬ್ಬ ವಿಚಿತ್ರವಾದ ಗಂಡ ಬೇಕಿತ್ತು ಅಂತ ಅಣ್ಣಾಮಲೈಯವರೇ ಹೇಳಿಕೊಂಡಿದ್ದಾರಲ್ಲ, ಆ ಮಾತಿನ ಹಿಂದಿನ ಅಸಲಿ ಕತೆಗೇನು? ಬನ್ನಿ, ಈ ಸಿಂಗಂನ ಹೃದಯ ಗೆದ್ದ ಆ ರಾಣಿ ಯಾರೋ, ಅವರ ಪ್ರೇಮದ ರೋಚಕ ಪಯಣ ಹೇಗಿತ್ತೋ ಮತ್ತು ಇವತ್ತಿನ ದಿನಗಳಲ್ಲಿ ಈ ದಂಪತಿಗಳ ಬಳಿಗಿರುವ ಆಸ್ತಿ, ಚಿನ್ನ, ಸಂಪತ್ತು ಎಷ್ಟು ಅನ್ನೋದನ್ನ ಪದರ ಪದರವಾಗಿ ಹಂತ ಹಂತವಾಗಿ ಬಿಚ್ಚಿಡೋಣ. ಈ ಲವ್ ಸ್ಟೋರಿಯ ಬೇರುಗಳು ಇರೋದು ಉತ್ತರ ಪ್ರದೇಶದ ಲಕ್ನೋನಲ್ಲಿ ಅಲ್ಲ, ಬದಲಾಗಿ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ. ಹೌದು, ಅಣ್ಣಾಮಲೈ ಮತ್ತು ಅವರ ಪತ್ನಿ ಅಖಿಲಾ ಸ್ವಾಮಿನಾಥನ್ ಮೊದಲ ಬಾರಿಗೆ ಭೇಟಿಯಾಗಿದ್ದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ. ಒಂದು ಕಡೆ ತಮಿಳುನಾಡಿನ ಕರೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಿಂದ ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಸರಳ ಆದರೆ ಅಷ್ಟೇ ತೀಕ್ಷ್ಣ ಯೋಚನೆಯುಳ್ಳ ಹುಡುಗ ನಮ್ಮ ಅಣ್ಣಾಮಲೈಯವರು. ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿ. ಮತ್ತೊಂದು ಕಡೆ ಕೊಯಮತ್ತೂರಿನವರೇ ಆದ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ವಿದ್ಯಾವಂತ ಮತ್ತು ಶ್ರೀಮಂತ ಉದ್ಯಮಿ ಕುಟುಂಬದಿಂದ ಬಂದ ಅತ್ಯಂತ ಬುದ್ಧಿವಂತೆ ಮತ್ತು ಮೃದು ಸ್ವಭಾವದ ಹುಡುಗಿ ಅಖಿಲಾ ಸ್ವಾಮಿನಾಥನ್. ಅವರು ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ರು. ಇಬ್ಬರದ್ದು ಸಂಪೂರ್ಣ ತದ್ವಿರುದ್ಧ ವ್ಯಕ್ತಿತ್ವ. ಅಣ್ಣಾಮಲೈ ಸ್ವಲ್ಪ ರಫ್ ಅಂಡ್ ಟಫ್, ನೇರ, ನಿಷ್ಠುರ, ಅಗ್ರೆಸಿವ್ ಸ್ವಭಾವದವರು. ಆದ್ರೆ ಅಖಿಲ ಎಷ್ಟು ಬೇಕೋ ಅಷ್ಟೇ ಮಾತನಾಡುವ ಶಾಂತ ಸೌಮ್ಯ ಸ್ವಭಾವದ ಹುಡುಗಿ. ಆದ್ರೆ ಇದೇ ಆಪೋಸಿಟ್ ಅಟ್ರಾಕ್ಷನ್ ಇದೆಯಲ್ಲ, ಅದು ಕೆಲಸ ಮಾಡಿತ್ತು.
ದಿನಗಳು ಕಳೆದಂತೆ ಇಬ್ಬರ ನಡುವೆ ಸ್ನೇಹ ಚಿಗುರಿ ಆ ಸ್ನೇಹ ನಿಧಾನವಾಗಿ ಪ್ರೀತಿಗೆ ತಿರುಗ್ತು. ಇಬ್ಬರು ಒಟ್ಟಿಗೆ ಜೀವನ ನಡೆಸಲು ನಿರ್ಧರಿಸಿಬಿಟ್ರು. ಆದರೆ ಕತೆಯಲ್ಲಿ ಒಂದು ಟ್ವಿಸ್ಟ್ ಇತ್ತು. ಇಂಜಿನಿಯರಿಂಗ್ ಮುಗಿದ ಮೇಲೆ ಇಬ್ಬರು ಬೇರೆ ಬೇರೆ ದಾರಿ ಹಿಡಿದ್ರು. ಓದಿಗಾಗಿ ದೂರವಾದ್ರು. ಇಲ್ಲಿಂದಲೇ ಅವರ ಪ್ರೀತಿಯ ಅಗ್ನಿ ಪರೀಕ್ಷೆ ಶುರುವಾಗಿದ್ದು. ಇಂಜಿನಿಯರಿಂಗ್ ಮುಗಿದ ಮೇಲೆ ಇಬ್ಬರು ದೇಶದ ಅತ್ಯುನ್ನತ ಶಿಕ್ಷಣ ಸಂಸ್ಥೆಗಳಾದ ಐಐಎಂಗೆ ಆಯ್ಕೆಯಾಗಿದ್ರು. ಅಣ್ಣಾಮಲೈ ಅವರಿಗೆ ಉತ್ತರ ಪ್ರದೇಶದ IIM ಲಕ್ನೋದಲ್ಲಿ ಸೀಟು ಸಿಕ್ಕರೆ, ಅಖಿಲ ಅವರಿಗೆ ತಮ್ಮ ಬೆಂಗಳೂರಿನ ಐಐಎಂನಲ್ಲಿ ಪ್ರವೇಶ ಸಿಕ್ಕಿತ್ತು. ಇಬ್ಬರು ದೂರ ದೂರ ಇದ್ರು, ಅವರ ಪ್ರೀತಿ ಮಾತ್ರ ಗಟ್ಟಿಯಾಗಿಯೇ ಇತ್ತು. ಆದರೆ ಲಕ್ನೋನಲ್ಲಿ ಓದ್ತಾ ಇದ್ದಾಗ ಅಣ್ಣಾಮಲೈಯವರ ಜೀವನಕ್ಕೊಂದು ದೊಡ್ಡ ತಿರುವು ಸಿಕ್ತು. ಅಲ್ಲಿನ ಸಮಾಜ, ಜನರ ಕಷ್ಟಗಳು, ದೇಶದ ವ್ಯವಸ್ಥೆ ಎಲ್ಲವನ್ನ ಹತ್ತಿರದಿಂದ ನೋಡಿದ ಅವರಿಗೆ ಕೇವಲ ದುಡ್ಡು ಮಾಡುವ ಕಾರ್ಪೊರೇಟ್ ಕೆಲಸ ಸಾಕಾಗೋದಿಲ್ಲ ಅನ್ಸಿತ್ತು. ಅದೇ ಸಮಯದಲ್ಲಿ ಮುಂಬೈ ಮೇಲೆ ನಡೆದ ಉಗ್ರರ ದಾಳಿ ಅವರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮವನ್ನ ಬೀರಿತ್ತು. ಅವರು ಒಂದು ದೊಡ್ಡ ನಿರ್ಧಾರವನ್ನ ಮಾಡಿದ್ರು. ದೇಶ ಸೇವೆ ಮಾಡಬೇಕು, ಸಮಾಜವನ್ನ ಬದಲಾಯಿಸಬೇಕು. ಅದಕ್ಕಾಗಿ ಯುಪಿಎಸ್ಸಿ ಪರೀಕ್ಷೆ ಬರೆದು ಐಪಿಎಸ್ ಅಧಿಕಾರಿಯಾಗಬೇಕು ಅಂತ ತೀರ್ಮಾನಿಸಿದ್ರು. ಒಂದು ಕ್ಷಣ ಯೋಚಿಸಿ, IIM ಮುಗಿಸಿದ ಹುಡುಗನಿಗೆ ಲಕ್ಷ ಲಕ್ಷ ಸಂಬಳದ ಕೆಲಸ ಕಾಯ್ತಾ ಇರುತ್ತೆ. ಹೈಫೈ ಲೈಫ್, ವಿದೇಶ ಪ್ರವಾಸಗಳು, ಐಷಾರಾಮಿ ಜೀವನ ಎಲ್ಲವನ್ನ ಬಿಟ್ಟು ರಿಸ್ಕ್ ಇರುವ, ಯಾವಾಗ ಎಲ್ಲಿಗೆ ವರ್ಗಾವಣೆಯಾಗುತ್ತೋ ಗೊತ್ತಿಲ್ಲದ, ಸದಾ ಸವಾಲುಗಳೇ ತುಂಬಿರುವ ಪೊಲೀಸ್ ಕೆಲಸಕ್ಕೆ ಹೋಗ್ತೀನಿ ಅಂತ ನಿಮ್ಮ ಬಾಯ್ ಫ್ರೆಂಡ್ ಹೇಳಿದ್ರೆ ಎಷ್ಟು ಜನ ಹುಡುಗಿಯರು ಒಪ್ಪಿಕೊಳ್ತಾರೆ? ಆದ್ರೆ ಅಖಿಲ ಬೇರೆಯೇ ಆಗಿದ್ರು. ಅವರು ಅಣ್ಣಾಮಲೈಯವರ ನಿರ್ಧಾರವನ್ನ ಪ್ರಶ್ನಿಸ್ಲಿಲ್ಲ. ಬದಲಾಗಿ ಅವರ ಕನಸಿಗೆ, ಅವರ ಆಶಯಕ್ಕೆ ಬಂಡಿಯಂತೆ ಬೆಂಬಲವಾಗಿ ನಿಂತ್ರು. ನೀನು ಯಾವ ದಾರಿ ಹಿಡಿತೀಯೋ ಆ ದಾರಿಯಲ್ಲಿ ನಾನು ನಿನ್ನ ಜೊತೆಗಿರ್ತೇನೆ ಎಂಬ ಭರವಸೆ ನೀಡಿದ್ರು. ಇದೇ ನೋಡಿ ಈ ಕಥೆಯ ಅಡಿಪಾಯ. ಅಣ್ಣಾಮಲೈಯವರ ಕನಸಿಗೆ ನೀರೆರೆದ ಮೊದಲ ವ್ಯಕ್ತಿಯೇ ಅಖಿಲ. ಅಖಿಲ ಸ್ವಾಮಿನಾಥನ್ ಕೇವಲ ಅಣ್ಣಾಮಲೈಯವರ ಪತ್ನಿ ಮಾತ್ರವಲ್ಲ, ಅವರು ಕೂಡ ಅಷ್ಟೇ ಪ್ರತಿಭಾವಂತೆ. IIM ಬೆಂಗಳೂರಿನ ಪದವೀಧರೆ. ಎಂಬಿಎ ಮುಗಿದ ನಂತರ ಅವರು ಸುಮ್ಮನೆ ಕೂರ್ಲಿಲ್ಲ. ಬೆಂಗಳೂರಲ್ಲೇ ದೇಶದ ಟಾಪ್ IT ಕಂಪನಿಯಲ್ಲಿ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ತಮ್ಮ ಸ್ನೇಹಿತರ ಜೊತೆ ಸೇರಿ Core Talent and Leadership Development ಎಂಬ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು. ಅದು ಲೀಡರ್ಶಿಪ್ ಮತ್ತು ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ನೀಡುವ ಯಶಸ್ವಿ ಕಂಪನಿಯಾಗಿತ್ತು. ಒಂದು ಕಡೆ ಅಣ್ಣಾಮಲೈ ಐಎಎಸ್ ಅಧಿಕಾರಿಯಾಗಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಾಗಿದ್ರೆ, ಇನ್ನೊಂದು ಕಡೆ ಅಖಿಲ ತಮ್ಮ ವೃತ್ತಿ ಜೀವನವನ್ನ ಯಶಸ್ವಿಯಾಗಿ ನಿಭಾಯಿಸ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಮಗು ಜನಿಸಿದ ನಂತರ ಅಖಿಲಾ ಒಂದು ದೊಡ್ಡ ತ್ಯಾಗವನ್ನ ಮಾಡಿದ್ರು. ಪತಿಯ ಜವಾಬ್ದಾರಿಯುತ ಕೆಲಸ, ಮಗುವಿನ ಪಾಲನೆ ಇವೆಲ್ಲದರ ನಡುವೆ ತಮ್ಮ ಉನ್ನತ ಮಟ್ಟದ ವೃತ್ತಿ ಜೀವನವನ್ನ ಬದಿಗಿಟ್ರು. ಕುಟುಂಬವೇ ನನ್ನ ಮೊದಲ ಆದ್ಯತೆ ಅಂತ ನಿರ್ಧರಿಸಿದ್ರು. ತಮ್ಮ I T ಕೆಲಸಕ್ಕೆ ಗುಡ್ ಬೈ ಹೇಳಿ ಅವರು ಮನಸ್ಸು ಮಾಡಿದ್ರೆ ಇವತ್ತು ಯಾವುದೋ ದೊಡ್ಡ ಕಂಪನಿಯ ಸಿಇಒ ಆಗಿ ಕೋಟಿಗಟ್ಟಲೆ ಸಂಪಾದನೆ ಮಾಡಬಹುದಿತ್ತು. ಆದ್ರೆ ಅವರು ಆರಿಸಿಕೊಂಡಿದ್ದು ತಮ್ಮ ಕುಟುಂಬವನ್ನ, ಅಣ್ಣಾಮಲೈಯವರ ಬದುಕನ್ನ. ಅಣ್ಣಾಮಲೈಯವರು ರಾಜಕೀಯಕ್ಕೆ ಧುಮುಕಿದಾಗಲೂ ಅವರ ಹಿಂದೆ ಧೈರ್ಯವಾಗಿ ನಿಂತವರು ಇದೇ ಅಖಿಲ. ಈಗ ಬರೋಣ ನಮ್ಮ ವಿಡಿಯೋದ ಅತ್ಯಂತ ಕುತೂಹಲಕಾರಿ ಭಾಗಕ್ಕೆ. ಒಂದು ಸಂದರ್ಶನದಲ್ಲಿ ಅಣ್ಣಾಮಲೈಯವರು ನಗುತ್ತಾ ಹೇಳಿದ್ರು, ನಾನು ಯಾಕೆ ಅಖಿಲಾಗೆ ಇಷ್ಟವಾದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ಆಕೆಗೆ ನನ್ನ ಹಾಗೆ ಒಬ್ಬ ವಿಚಿತ್ರವಾದ ಅಸಂಪ್ರದಾಯಿಕ ಗಂಡ ಬೇಕಿತ್ತು ಅಂತ. ಈ ಮಾತನ್ನ ಕೇಳಿದಾಗ ಇದೇನಪ್ಪ ಇಷ್ಟು ಅಹಂಕಾರದಿಂದ ಹೇಳ್ತಿದ್ದಾರೆ ಅಂತ ಕೆಲವರಿಗೆ ಅನ್ನಿಸಬಹುದು. ಆದ್ರೆ ಖಂಡಿತಗಿಲ್ಲ, ಆ ಮಾತಿನ ಹಿಂದೆ ಒಂದು ಸುಂದರವಾದ ಆಳವಾದ ಅರ್ಥವಿದೆ. I I M ಕ್ಯಾಂಪಸ್ನಲ್ಲಿದ್ದಾಗ ಬಹುತೇಕ ಹುಡುಗರು ಸೂಟು ಬೂಟು ಹಾಕೊಂಡು ಪಾಲಿಶ್ ಆಗಿ ಮಾತನಾಡುತ್ತಾ ಮುಂದಿನ ಕಾರ್ಪೊರೇಟ್ ಜೀವನ, ಸಂಬಳ, ಪ್ಯಾಕೇಜ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆದ್ರೆ ಅಣ್ಣಾಮಲೈಯವರದು ಸ್ವಲ್ಪ ಹಳ್ಳಿಯ ಸೊಗಡಿನ ನೇರ ನಿಷ್ಠೂರ ವ್ಯಕ್ತಿತ್ವ. ಅವರ ಯೋಚನೆಗಳು ಬೇರೆಯೇ ಇದ್ವು. ಅವರು ಸಿಸ್ಟಮ್ ಬದಲಿಸುವ, ಜನಸೇವೆ ಮಾಡುವ, ದೇಶಕ್ಕಾಗಿ ಏನಾದರೂ ಮಾಡುವಂತಹ ಮಾತನಾಡ್ತಾಗಿದ್ರು. ಉಳಿದವರಿಗೆ ಹೋಲಿಸಿದ್ರೆ ಅವರ ದಾರಿ ಮತ್ತು ಯೋಚನೆಗಳು ವಿಚಿತ್ರವಾಗಿಯೇ ಇದ್ವು. ಅಖಿಲ ಅವರಿಗೆ ಇಷ್ಟವಾಗಿದ್ದು ಇದೇ ವಿಚಿತ್ರ ಗುಣವಂತೆ. ಎಲ್ಲರಂತೆ ಯೋಚಿಸುವ, ನೈನ್ ಟು ಫೈವ್ ಜಾಬ್ ಮಾಡುವ, ವೀಕೆಂಡ್ ಪಾರ್ಟಿ ಮಾಡುವ ಸಾಧಾರಣ ವ್ಯಕ್ತಿ ಆಕೆಗೆ ಬೇಕಾಗಿರಲಿಲ್ಲ. ಬದಲಾಗಿ ಒಂದು ದೊಡ್ಡ ಗುರಿ ಇಟ್ಕೊಂಡು ಸಮಾಜಕ್ಕೋಸ್ಕರ ಬದುಕುವ, ಸವಾಲುಗಳನ್ನ ಎದುರಿಸುವ, ವಿಭಿನ್ನವಾಗಿ ಯೋಚಿಸುವ ಒಬ್ಬ ವ್ಯಕ್ತಿಯನ್ನ ಅವರು ಹುಡುಕ್ತಾಗಿದ್ರು. ಆ ವ್ಯಕ್ತಿ ಅವರಿಗೆ ಅಣ್ಣಾಮಲೈಯವರಲ್ಲಿ ಕಾಣಿಸಿದ್ರು. ಇದೇ ಆ ಮಾತಿನ ಹಿಂದಿನ ನಿಜವಾದ ರಹಸ್ಯ. ನನ್ನಂತ ಗಂಡ ಬೇಕಿತ್ತು ಅಂದ್ರೆ ನನ್ನ ಹಾಗೆ ವಿಭಿನ್ನವಾಗಿ ಯೋಚಿಸುವ ಗಂಡ ಬೇಕಿತ್ತು ಎಂಬುದರ ಅರ್ಥ. ಸರಿ, ಇವರ ಸುಂದರ ಪ್ರೇಮಕತೆ ಕೇಳಿದ್ರಿ. ಈಗ ಬರೋಣ ಅಸಲಿ ವಿಷಯಕ್ಕೆ. ಒಬ್ಬ ಮಾಜಿ ಐಪಿಎಸ್ ಅಧಿಕಾರಿ, ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷ. ಅವರ ಹತ್ತಿರ ಎಷ್ಟು ಆಸ್ತಿ ಇರಬಹುದು? ನೂರಾರು ಕೋಟಿ, ಫಾರ್ಮ್ ಹೌಸ್, ಐಷಾರಾಮಿ ಕಾರುಗಳು. ಇತ್ತೀಚೆಗೆ ನಡೆದ ಚುನಾವಣೆಯ ಸಮಯದಲ್ಲಿ ಅಣ್ಣಾಮಲೈಯವರು ಸಲ್ಲಿಸಿದ ಆಸ್ತಿ ವಿವರ ನೋಡಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಬ್ಯಾಂಕ್ ಬ್ಯಾಲೆನ್ಸ್, ಅವರ ಬ್ಯಾಂಕ್ ಖಾತೆಯಲ್ಲಿರುವುದು ಕೇವಲ ಐದು ಲಕ್ಷ ರೂಪಾಯಿಯಂತೆ. ಸ್ವಂತ ಕಾರು ಇಲ್ಲ. ಅಣ್ಣಾಮಲೈಯವರ ಹೆಸರಿನಲ್ಲಿ ಸ್ವಂತ ಕಾರೇ ಇಲ್ಲ. ಅವರ ಬಳಿ ಇರುವುದು ನೂರ ಇಪ್ಪತ್ತು ಗ್ರಾಂ ಚಿನ್ನ. ಅವರ ಹೆಸರಿನಲ್ಲಿ ಸುಮಾರು ಒಂದು ಕೋಟಿ ಮೌಲ್ಯದ ಕೃಷಿ ಭೂಮಿ ಇದೆ. ಅಷ್ಟೇ ಅಲ್ಲ, ಮೂವತ್ತೆರಡು ಲಕ್ಷ ರೂಪಾಯಿ ಸಾಲವನ್ನು ಅವರು ಘೋಷಿಸಿಕೊಂಡಿದ್ದಾರೆ. ಆದರೆ ಇದಕ್ಕೆಲ್ಲ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅವರ ಆಸ್ತಿ ಪಟ್ಟಿಯಲ್ಲಿ ಎರಡು ಆಡುಗಳು ಮತ್ತು ನಾಲ್ಕು ಹಸುಗಳಿವೆ. ಹೌದು, ನೀವು ಕೇಳಿದ್ದು ಸರಿಯಾಗೇ ಇದೆ. ಇವತ್ತಿಗೂ ತಮ್ಮನ್ನ ಒಬ್ಬ ಕೃಷಿಕನ ಮಗ ಅಂತ ಗುರುತಿಸಿಕೊಳ್ಳುವ, ತಮ್ಮ ಹಳ್ಳಿಯ ಸಂಪರ್ಕವನ್ನ ಉಳಿಸಿಕೊಂಡಿರುವ ಅವರ ಸರಳತೆಗೆ ಇದು ಸಾಕ್ಷಿಯಾಗಿದೆ. ಇನ್ನು ಅವರ ಪತ್ನಿ ಅಕಿರಾ ಅವರ ಹೆಸರಿನಲ್ಲಿ ಐವತ್ಮೂರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ, ಇಪ್ಪತ್ತಾರು ಲಕ್ಷ ರೂಪಾಯಿ ಬ್ಯಾಂಕ್ ಠೇವಣಿ ಮತ್ತು ಮೂವತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. ಒಟ್ಟಾರೆಯಾಗಿ ನೋಡಿದ್ರೆ ಹೊರಗಡೆ ಫೈರ್ ಬ್ರ್ಯಾಂಡ್ ನಾಯಕನಾಗಿ ಗುರುತಿಸಿಕೊಂಡಿದ್ರೂ ಅವರ ವೈಯಕ್ತಿಕ ಬದುಕು ಮತ್ತು ಆಸ್ತಿ ವಿವರಗಳು ಅವರ ಸರಳತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಖಡಕ್ ಪೊಲೀಸ್ ಅಧಿಕಾರಿಯ ಹಿಂದಿರುವ ಪ್ರೀತಿಯ ಪತಿಯ ಕಥೆಯನ್ನ, ಒಬ್ಬ ಫೈರ್ ಬ್ರ್ಯಾಂಡ್ ನಾಯಕನ ಹಿಂದಿರುವ ಸರಳ ವ್ಯಕ್ತಿಯ ಜೀವನವನ್ನ. ಸವಾಲುಗಳಿಂದ ಕೂಡಿದ ಬದುಕಿನಲ್ಲಿ ಸರಿಯಾದ ಮತ್ತು ಅರ್ಥ ಮಾಡಿಕೊಳ್ಳುವ ಸಂಗಾತಿ ಜೊತೆಗಿದ್ರೆ ಏನು ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಅಣ್ಣಾಮಲೈ ಅಕಿರಾ ದಂಪತಿಗಳ ಜೀವನವೇ ಒಂದು ದೊಡ್ಡ ಉದಾಹರಣೆಯಾಗಿದೆ. ಈ ಪ್ರೇಮ ಕತೆ, ಅಕಿರಾ ಅವರ ತ್ಯಾಗ ಮತ್ತು ಅಣ್ಣಾಮಲೈಯವರ ಸರಳ ಜೀವನದ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಮರೆಯದೆ ಒಂದು ಲೈಕ್ ಕೊಡಿ, ನಿಮ್ಮೆಲ್ಲ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂತಹದ್ದೇ ಆಸಕ್ತಿದಾಯಕ ಕಥೆಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.